ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ರೋಗಿಗಳು ನಮ್ಮ ಮುಂದೆ ಕೇಳುವಂತಹ ಪ್ರಶ್ನೆಯನ್ನ ನಿಮಗೆ ಉತ್ತರವಾಗಿ ಹೇಳ್ತಾ ಇದ್ದೇನೆ. ಸರ್ವೇ ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆಗಳೇನು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಇರ್ಬೋದು, ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಲಿವರಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇರ್ಬೋದು, ಅಥವಾ ಕ್ಯಾನ್ಸರ್ನಂಥ ಮಹಾಮಾರಿಗಳು ಇರ್ಬೋದು. ಇದು ಏಕೆ ಬರುತ್ತೆ, ಕಾರಣಗಳೇನು ಅಂತ ತುಂಬ ಜನ ಇಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಇವತ್ತು ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಲಿಕ್ಕೆ ಅಂತ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ದಿನದಿಂದ ದಿನಕ್ಕೆ ಇಂಥ ಸಮಸ್ಯೆಗಳು ಹೆಚ್ಚಿಗೆನೇ ಆಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣಗಳು ಏನೇನು ಇದ್ದಿರ್ಬೋದು? ಮುಖ್ಯವಾಗಿ ಇರುವಂತಹದ್ದು ನಮ್ಮ ಜೀವನ ಶೈಲಿ, ಆಹಾರ ಹಾಗೂ ವಿಹಾರಗಳು ತುಂಬ ಸಮಸ್ಯೆಗಳನ್ನ ತಂದೊಡ್ತಾ ಇರುವಂತಹದ್ದು. ನೀವು ನೋಡಿರ್ಬೋದು, ಪ್ರತಿ ದಿವಸನೂ ಕೂಡ ನಮ್ಮ ಆಹಾರ ಬದಲಾವಣೆ ಆಗ್ತಾನೆ ಇದೆ. ಮೊದಲು ನಾವು ಬೆಳಗ್ಗೆ ಎದ್ದ ಕೂಡಲೇ ದೋಸೆನೋ ಇಡ್ಲಿನೋ ತಿಂತಿದ್ವಿ. ಈಗ ಎದ್ದ ಕೂಡಲೇ ಬ್ರೆಡ್, ಬಿಸ್ಕಿಟ್ನಂತ ಬೇಕರಿ ಐಟಮ್ಗಳನ್ನು ತಿಂತಾ ಇದ್ದೇವೆ. ಇದನ್ನು ನಾವು ಬ್ರೇಕ್ಫಾಸ್ಟ್ ಆಗಿ ಉಪಯೋಗಿಸ್ತಾ ಇರುವಂತಹದ್ದು. ಇದು ಮೊದಲನೆಯ ತಪ್ಪು, ನಾವು ಸರಿ ಮಾಡ್ಕೊಳ್ಬೇಕಾಗಿದೆ. ಎರಡನೆಯದಾಗಿ, ನಾವು ಉಪಯೋಗಿಸ್ತಾ ಇರುವಂಥ ಆಹಾರಗಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ನಾವು ಉಪಯೋಗಿಸುವಂಥ ತೈಲಗಳು ಅಂದರೆ ಎಣ್ಣೆಗಳು ಇರ್ಬೋದು, ತುಪ್ಪ ಇರ್ಬೋದು, ಅಥವಾ ಅಂಗಡಿಯಿಂದ ತಂದು ಉಪಯೋಗಿಸುವಂಥ ಸಾಮಾನುಗಳು ಇರ್ತಿರ್ಬೋದು. ಇದು ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ, ಎಷ್ಟರ ಮಟ್ಟಿಗೆ ಇದನ್ನು ಸಾವಯವವಾಗಿ ಬೆಳೆದಿದ್ದಾರೆ, ಎಷ್ಟರ ಮಟ್ಟಿಗೆ ಕಲುಷಿತವಾಗಿದೆ ಅಂತ ನಾವು ನೋಡ್ಕೊಂಡು ಅದನ್ನು ಉಪಯೋಗಿಸುವಂಥದ್ದು ತುಂಬ ಪ್ರಾಮುಖ್ಯವನ್ನು ಪಡ್ಕೊಂಡಿದೆ. ಕೆಲವು ಉದಾಹರಣೆ ನಿಮ್ಗೆ ಹೇಳ್ತಾ ಬರ್ತೇನೆ. ಅಲ್ಲಿ ಒಂದು ಎಣ್ಣೆ ಅಂತ ಹೇಳಿದ್ರೆ ತೆಂಗಿನ ಎಣ್ಣೆ ಇರ್ಬೋದು, ಎಳ್ಳೆಣ್ಣೆ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಶೇಂಗಾ ಎಣ್ಣೆ ಇದ್ದಿರ್ಬೋದು, ಯಾವುದೇ ಒಂದು ಎಣ್ಣೆ ಇದ್ದಿರ್ಬೋದು. ಅದು ಹೇಗೆ ಬರ್ತಾ ಇದೆ ಹೇಳೋದು ಕೂಡ ತುಂಬಾ ಪ್ರಾಮುಖ್ಯವನ್ನು ಪಡ್ಕೊಳ್ತದೆ. ಈಗ ನೋಡಿ, ನೀವೊಂದು ತೆಂಗಿನ ಎಣ್ಣೆಯನ್ನ ಮಾಡಬೇಕು ಹೇಳಾದ್ರೆ ತೆಂಗಿನಕಾಯಿಯನ್ನ ಒಡೆದು ಅದನ್ನ ಬಿಸಿಲಿಗೆ ಇಟ್ಟು ಅದನ್ನ ಕೊಬ್ಬರಿಯನ್ನ ಮಾಡಿ ಅದರಿಂದ ಎಣ್ಣೆಯನ್ನ ಮಾಡುವಂಥದ್ದು. ಶೇಂಗಾ ಇದ್ರೆ ಶೇಂಗಾವನ್ನ ಬೇರೆ ಮಾಡಿ ಅದನ್ನು ಬಿಸಿಲಿಗೆ ಹಾಕಿ ಅದರಿಂದ ಎಣ್ಣೆಯನ್ನ ಮಾಡುವಂತಹದ್ದು. ಹೀಗೆ ಪ್ರತಿಯೊಂದನ್ನು ಕೂಡ ನಾವು ತೈಲವನ್ನು ಮಾಡಬೇಕು ಹೇಳಾದ್ರೆ ಅದನ್ನು ಸರಿಯಾಗಿ ಒಣಗಿಸಿ ಅದರಿಂದ ಎಣ್ಣೆಯನ್ನು ಮಾಡ್ತೇವೆ. ಆದರೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಕೆಲವೊಂದು ಕಲಬೆರಕೆ ಎಣ್ಣೆಯನ್ನು ಸೇರಿಸ್ತಾರೆ. ಉದಾಹರಣೆಗೆ ವೈಟ್ ಆಯಿಲ್ ಅಂತ ಹೇಳ್ತಾರೆ. ಇಂಥ ವೈಟ್ ಆಯಿಲ್ಗಳನ್ನು ಬೆರಕೆ ಮಾಡೋದ್ರಿಂದ ನೋಡಲಿಕ್ಕೆ ಎಣ್ಣೆ ಥರನೇ ಕಾಣ್ತದೆ, ಆದರೆ ಅದು ನಮ್ಮ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮವನ್ನು ಬೀರ್ತದೆ. ಕೆಲವೊಂದು ರಿಸರ್ಚಲ್ಲಿ ಪ್ರೂವ್ ಆಗಿದೆ, ಈ ವೈಟ್ ಆಯಿಲು ಕ್ಯಾನ್ಸರ್ನಂಥ ಸಮಸ್ಯೆನ ತಂದೊಡ್ತದೆ, ಫ್ಯಾಟಿ ಲಿವರ್ನ ತಂದೊಡ್ತದೆ, ಅಸಿಡಿಟಿಯನ್ನು ಮಾಡ್ತದೆ ಹೇಳುವಂಥದ್ದು ಎಷ್ಟೋ ರಿಸರ್ಚ್ ಆರ್ಟಿಕಲ್ಗಳಲ್ಲಿ ಪಬ್ಲಿಷ್ ಕೂಡ ಆಗಿರುವಂಥದ್ದು. ಆದ್ದರಿಂದ ನಾವು ಎಷ್ಟಾಗತ್ತೋ ಅಷ್ಟು ಗಾಣದ ಎಣ್ಣೆಯನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನೀವೇ ಸ್ವತಃ ಮನೆಯಲ್ಲಿ ಕೊಬ್ಬರಿಯನ್ನು ಮಾಡಿ ನಿಮ್ಮ ಹತ್ತಿರದ ಗಾಣಕ್ಕೆ ತಕೊಂಡು ಹೋಗಿ ಎಣ್ಣೆಯನ್ನು ಮಾಡಿದರೆ ಅದು ನಂಬರ್ ಒನ್ ಬೆಸ್ಟ್. ಅದು ನಾನು ಕ್ಲಿನಿಕ್ಕಿಗೆ ಬಂದಾಗ ಕೆಲವೊಂದು ಪೇಷಂಟ್ಸ್ ಹೇಳ್ತಾ ಇದ್ರು, ನಾವೀಗ ಎಣ್ಣೆ ಮಾಡಿಸೋದಿಲ್ಲ, ತೆಂಗಿನಕಾಯಿಯನ್ನು ಎ ಪಿ ಎಮ್ ಸಿಗೆ ಮಾರಿ ಆ ಬಂದ ದುಡ್ಡಿನಲ್ಲಿ ಎಣ್ಣೆನ ತಗೊಂಡ್ಬರ್ತೇವೆ, ನಮ್ಗೆ ಇದೇ ಕಡಿಮೆ ಆಗತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ರು. ನಿಮಗೆ ರೇಟ್ ಏನೋ ಕಡಿಮೆ ಆಗಬಹುದು, ಆದರೆ ಆ ಎಣ್ಣೆಯ ಗುಣಮಟ್ಟ ತುಂಬ ಕಳಪೆಯಾಗಿ ಇರ್ತದೆ. ನೀವು ಯಾವಾಗ ಮನೆಯಲ್ಲಿ ತಯಾರು ಮಾಡ್ಕೊಳ್ತೀರೋ ಆವಾಗಲೇ ಅಷ್ಟೇ ನಮಗೆ ನಂಬರ್ ಒನ್ ಕ್ವಾಲಿಟಿಯ ಎಣ್ಣೆಗಳು ಸಿಗುವಂತಹದ್ದು. ಅಥವಾ ನಿಮಗೆ ಯಾರಾದರೂ ಪರಿಚಯ ಇರುವಂಥ ಯಾರಾದರೂ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಗಾಣದ ಎಣ್ಣೆ ಮಾಡ್ತಾ ಇರುವಂಥವ್ರ ಜೊತೆಗೆ ನೀವು ಮಾತಾಡಿಕೊಂಡು ಅವರಿಂದ ನೀವು ಎಣ್ಣೆನ ತರಿಸ್ಕೊಳ್ಬೋದು. ನೆಕ್ಸ್ಟ್ ಬರುವಂತಹದ್ದು ತುಪ್ಪ. ಹಾಲು, ತುಪ್ಪ ಇವುಗಳನ್ನೆಲ್ಲ ನೀವು ಎಷ್ಟಾಗತ್ತೋ ಅಷ್ಟು ಒಂದು ರೈತರ ಹತ್ರ ಅಥವಾ ನಿಮಗೆ ಅಷ್ಟು ಚೆನ್ನಾಗಿ ಪರಿಚಯ ಇರುವಂಥವ್ರ ಹತ್ರ ಖರೀದಿ ಮಾಡಿದರೆ ನಿಮಗೆ ಶುದ್ಧವಾದಂಥ ತುಪ್ಪ ಸಿಗತ್ತೆ. ಇಲ್ಲ ಅಂತಂದರೆ ತುಂಬ ಜನ ಆ್ಯನಿಮಲ್ ಫ್ಯಾಟಿಂದನೋ ಅಥವಾ ಮಿಲ್ಕ್ ಕ್ರೀಮಿಂದನೋ ಹೀಗೆ ಬೇರೆ ಬೇರೆ ರೀತಿಯ ತುಪ್ಪವನ್ನು ಮಾಡ್ತಾರೆ. ಅದಕ್ಕೆ ಕೆಲವೊಬ್ಬರು ಡಾಲ್ಡಾವನ್ನು ಕೂಡ ಮಿಕ್ಸ್ ಮಾಡ್ತಾರೆ. ಹೀಗೆ ತುಂಬ ಕಲಬೆರಕೆಯನ್ನು ಮಾಡ್ತಾರೆ. ಅದನ್ನು ಯಾವ್ಯಾವ ರೀತಿ ಕಲಬೆರಕೆ ಅಂತ ಅದು ನಾವು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ನಿಮಗೆ ತುಪ್ಪ ನೂರು ರೂಪಾಯಿ ತುಪ್ಪದಿಂದ ನಾಲ್ಕು ಸಾವಿರ ರೂಪಾಯಿ ತುಪ್ಪವರೆಗೂ ಸಿಗತ್ತೆ. ಅಂದರೆ ಆ ತುಪ್ಪದ ಕ್ವಾಲಿಟಿಯ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಮನೆಯಲ್ಲೇ ಮಾಡ್ಕೊಂಡ್ರಂತೂ ಅದು ಬೆಸ್ಟ್, ನಂಬರ್ ಒನ್ ಅಂತ ಹೇಳ್ತೀವಿ ನಾವು. ಹೀಗೆ ನೀವು ಆಹಾರದಲ್ಲಿ ಎಷ್ಟು ನೀವು ಅಲ್ಟ್ರೇಷನ್ ಮಾಡ್ಕೊಳ್ತೀರೋ, ಎಷ್ಟು ನೀವು ಸ್ವತಃ ತಯಾರು ಮಾಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಎಷ್ಟಾಗತ್ತೋ ಅಷ್ಟು artificial colour, artificial flavour, preservative ಹಾಕಿರುವಂಥ ಆಹಾರವನ್ನು ಆದಷ್ಟು ಕಡಿಮೆ ಮಾಡಿ. ಉಪ್ಪಿನಕಾಯಿಯನ್ನು ಆದಷ್ಟು ಮನೆಯಲ್ಲೇ ಮಾಡಿ ಉಪಯೋಗಿಸಿ. ಮಾರ್ಕೆಟಲ್ಲಿ ತಂದಿರುವಂಥ ಒಂದು ಉಪ್ಪಿನಕಾಯಿಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಿಸರ್ವೇಟರ್ ಇರುತ್ತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ನೀರನ್ನೇ ಮಿಕ್ಸ್ ಮಾಡಿದ್ರೂ ಕೂಡ ಅದು ಕೆಡೋದಿಲ್ಲ, ಅಷ್ಟರ ಮಟ್ಟಿಗೆ ಪ್ರಿಸರ್ವೇಟರ್ಸ್ಗಳನ್ನ ಆ್ಯಡ್ ಮಾಡಿರ್ತಾರೆ. ಹೀಗೆ ಇವೆಲ್ಲವೂ ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀಳುವಂಥದ್ದು. ಹೀಗೆ ಆಹಾರ ಹೇಳುವಂಥದ್ದು ತುಂಬ ಮುಖ್ಯ. ತುಂಬ ಜನ ರಾ ವೆಜಿಟಬಲ್ಸ್ ಅಥವಾ ಹಣ್ಣುಗಳನ್ನೇ ಬರೀ ತಿಂತಾ ಇರ್ತಾರೆ. ಆದರೆ ಇಂಥ ರಾ ವೆಜಿಟಬಲ್ಸ್ ತಿನ್ನೋದ್ರಿಂದನೂ ಕೂಡ ಎಷ್ಟೋ ಕೀಟನಾಶಕಗಳು, ಎಷ್ಟೋ ರಾಸಾಯನಿಕ ಗೊಬ್ಬರ ಹಾಕಿರುವಂಥದ್ದು ಡೈರೆಕ್ಟಾಗಿ ನಿಮ್ಮ ದೇಹದ ಒಳಗಡೆ ಹೋಗ್ಬೋದು. ನಾವು ಅದನ್ನು ಚೆನ್ನಾಗಿ ಬೇಯಿಸಿ ಅಥವಾ ಸೆಮಿ ಕುಕ್ಡ್ ಸ್ಟೀಮ್ಡ್ ವೆಜಿಟೇಬಲ್ಸ್ನ ಉಪಯೋಗಿಸೋದ್ರಿಂದ ಇಂಥ ಕೀಟನಾಶಕಗಳಾಗಲಿ ಅಥವಾ ರಾಸಾಯನಿಕ ಗೊಬ್ಬರಗಳಾಗಲಿ ನಮ್ಮ ದೇಹಕ್ಕೆ ಹೋಗುವಂತಹದ್ದು ಪರ್ಸೆಂಟೇಜ್ ಅಂತೂ ಕಡಿಮೆ ಆಗೇ ಆಗತ್ತೆ. ಕೆಲವೊಬ್ರು ಬೆಳಗ್ಗೆನೂ ರಾ ವೆಜಿಟೇಬಲ್ಸು, ಮಧ್ಯಾಹ್ನ ರಾ ವೆಜಿಟೇಬಲ್ಸು, ಸಂಜೆನೂ ರಾ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಇವುಗಳನ್ನ ಹೆಚ್ಚಿಗೆ ಉಪಯೋಗಿಸ್ತಾರೆ. ಇಂಥದ್ದನ್ನು ಉಪಯೋಗಿಸೋದ್ರಿಂದ ಕ್ಯಾನ್ಸರ್ನಂಥ ಸಮಸ್ಯೆಗಳು ಹೆಚ್ಚಿಗೆ ಬರ್ತಾ ಇದೆ. ಯಾಕಂತಂದ್ರೆ ಈಸಿಲಿ ಇವು ನಮ್ಮ ದೇಹದ ಒಳಗಡೆಗೆ ಎಂಟ್ರಿ ಆಗತ್ತೆ.
ಕೀಟನಾಶಕಗಳು ಸ್ಪ್ರೇ ಮಾಡಿರ್ತಾರೆ ಅಥವಾ ಭೂಮಿ ಕೆಳಗಡೆ ಬೆಳೆದಕ್ಕೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿರ್ತಾರೆ. ಅದು ನಮ್ಮ ದೇಹಕ್ಕೆ ನೇರವಾಗಿ ಹೋಗ್ಬಿಡುತ್ತೆ ನೀವು ರಾ ಉಪಯೋಗಿಸಿದಾಗ. ನೀವು ಅದನ್ನು ಚೆನ್ನಾಗಿ ಸ್ಟೀಮ್ ಮಾಡಿ ಅಥವಾ ಸ್ವಲ್ಪ ಅದನ್ನು ಚೆನ್ನಾಗಿ ಬೇಯಿಸಿ ಉಪಯೋಗಿಸಿದಾಗ ಅದರಲ್ಲಿ ಆ ಒಂದು ಕೀಟನಾಶಕದ ಅಂಶ ಹಾಗೂ ರಾಸಾಯನಿಕ ಗೊಬ್ಬರದ ಅಂಶಗಳು ಕಡಿಮೆ ಆಗ್ತಾ ಬರ್ತದೆ. ಹೀಗೆ ನೀವು ಆಹಾರದಲ್ಲಿ ತುಂಬ ಯೋಚನೆಯನ್ನು ಮಾಡಿ ಯಾವ ಯಾವ ರೀತಿಯ ಆಹಾರನ ತಗೊಳ್ಬೇಕು, ಯಾವ್ಯಾವ ನಮಗೆ ಒಳ್ಳೆ ಕ್ವಾಲಿಟಿ ಸಿಗತ್ತೆ, ಇವುಗಳ ಬಗ್ಗೆ ತುಂಬ ಗಮನವನ್ನು ಕೊಡಬೇಕು. ನಾನು ನಿಮ್ಗೆ ಕೆಲವು ಉದಾಹರಣೆಗಳನ್ನ ಕೊಟ್ಟೆ. ಹೀಗೆ ಪ್ರತಿ ಒಂದರಲ್ಲೂ ಕೂಡ ನೀವು ಫೋಕಸ್ ಮಾಡಿ ಆಹಾರವನ್ನು ತಗೊಳ್ಬೇಕು. ನೆಕ್ಸ್ಟ್ ಬರುವಂಥದ್ದು ನಮ್ಮ ವಿಹಾರ, ಆಕ್ಟಿವಿಟೀಸ್. ಈಗ ಏನಾಗ್ತಾ ಇದೆ ಅಂತಂದ್ರೆ ಡೇ ನೈಟ್ ಸೈಕಲ್ಗಳೇ ಚೇಂಜ್ ಆಗ್ತಾ ಇದೆ. ಕೆಲವೊಬ್ರು ನೈಟ್ ತುಂಬ ವರ್ಕ್ ಮಾಡ್ತಾರೆ, ಲೇಟಾಗಿ ಏಳ್ತಾರೆ, ಲೇಟಾಗಿ ಮಲಗ್ತಾರೆ, ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಏಳ್ತಾರೆ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆವರೆಗೆ ವರ್ಕ್ ಮಾಡ್ತಾರೆ. ಇವೆಲ್ಲದೂ ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುವಂತಹದ್ದು. ಅತಿಯಾದ ಮೊಬೈಲ್ ಬಳಕೆ ಇರ್ಬೋದು, ಅತಿಯಾದ ಇಂಟರ್ನೆಟ್ಗಳ ಬಳಕೆ ಬಳಕೆ ಇರ್ಬೋದು, ಅಥವಾ ದೂರದರ್ಶನ ವೀಕ್ಷಣೆ ಮಾಡೋದಿರ್ಬೋದು, ಇವೆಲ್ಲದೂ ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮವನ್ನು ಬೀರ್ತದೆ. ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ತೊಂದರೆ ಇಲ್ಲ. ಅದು ಮೊಬೈಲ್ ನೋಡ್ತಾ ಇದ್ದಾಗ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಕಂಟಿನ್ಯೂಸ್ ಆಗಿ ಮೊಬೈಲ್ ವೀಕ್ಷಣೆ ಮಾಡೋದು ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ. ಈಗೀಗಂತೂ ಒಂದು anxiety, panic attack, tension, stress ಇವೆಲ್ಲವೂ ಕೂಡ ಅತಿಯಾದ ಮೊಬೈಲ್ ಬಳಕೆಯಿಂದ ಹೆಚ್ಚಿಗೆ ಆಗ್ತಾ ಇದೆ. ಆದ್ದರಿಂದ ಎಷ್ಟಾಗುತ್ತೋ ಅಷ್ಟು ಇಂಥ ಮೊಬೈಲ್ ಬಳಕೆಗಳನ್ನು ನಿಮಗೆ ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸ್ಕೊಂಡ್ರೆ ನಿಮಗೂ ಒಳ್ಳೇದು, ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಅದಕ್ಕಾಗಿ ಹೇಳ್ತಾರೆ ಅಮೃತ ಕೂಡ ಅತಿಯಾದರೆ ವಿಷ ಅಂತ. ಎಷ್ಟಾಗಬೇಕು ಅಷ್ಟಕ್ಕೆ ಉಪಯೋಗಿಸಿದ್ರೆ ತೊಂದರೆ ಇಲ್ಲ. ಸರಿಯಾದ ಆಹಾರ ಪದ್ಧತಿ, ಸರಿಯಾದ ವಿಹಾರ, ದಿವಸ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಧ್ಯಾನ, ಮುದ್ರಾಗಳು ಇವುಗಳನ್ನೆಲ್ಲ ಮಾಡೋದ್ರಿಂದ ನಾವು ಆರೋಗ್ಯವನ್ನು ಕಾಪಾಡ್ಕೋಬಹುದು. ಹೀಗೆ ನಾವು ದಿನದಲ್ಲಿ ಕನಿಷ್ಠ ಅಂತಂದ್ರೂ ಒಂದು ಗಂಟೆಯನ್ನು ಯೋಗಕ್ಕೆ, ಪ್ರಾಣಾಯಾಮಕ್ಕೆ, ಮುದ್ರಾ, ಧ್ಯಾನ, ಜಪ ಇವುಗಳಿಗೆ ನಾವು ಮೀಸಲಾಗಿ ಇಟ್ಕೊಳ್ಳಿಕ್ಕೆ ಬೇಕು. ಆವಾಗ ನಾವು ನೆಮ್ಮದಿಯಿಂದ ನಮ್ಮ ಜೀವನವನ್ನು ಸವೆಸಲಿಕ್ಕೆ ಸಾಧ್ಯ ಉಂಟು. ಇಲ್ಲ ಅಂತಂದರೆ ಒಂದು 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 ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಟೆನ್ಷನ್ ಹೆಚ್ಚಿಗೆ ಆಗುವಂಥದ್ದು, ಸ್ಟ್ರೆಸ್ ಹೆಚ್ಚಿಗೆ ಆಗುವಂಥದ್ದು, ಪ್ಯಾನಿಕ್ ಅಟ್ಯಾಕ್ಗಳಾಗುವಂಥದ್ದು ಇವೆಲ್ಲವೂ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದನ್ನೆಲ್ಲ ಸರಿ ಮಾಡ್ಕೊಳ್ಬೇಕು ಹೇಳಾದ್ರೆ ನೀವು ಧ್ಯಾನ, ಪ್ರಾಣಾಯಾಮ, ಮುದ್ರಾ ಹಾಗೂ ಕ್ರಿಯೆಗಳನ್ನು, ಷಟ್ ಕ್ರಿಯೆಗಳನ್ನು ಹೇಳ್ತಾರೆ, ಇವುಗಳನ್ನೆಲ್ಲ ಮಾಡಿದ್ದೆ ಹೌದಾದರೆ ನಾವು ಇವುಗಳನ್ನೆಲ್ಲ ಮೆಟ್ಟಿ ನಿಲ್ಲಬಹುದು. ಆವಾಗ ಸತ್ವ, ರಜ ಹಾಗೂ ತಮ ದೋಷಗಳನ್ನು ನಾವು ಸರಿಯಾದ ಸ್ಥಿತಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ನಮಸ್ಕಾರ.